ರಾಜಕೀಯ ಕರೆಕ್ಟ್ ತಿಳಿಸಿಕೊಡಿ. ನಾನು ಮೋದಿಗೆ ಓಟ್ ಹಾಕೋದು ಮೋದಿ.
ನಮ್ಮ ಕಡೆ ಎಲ್ಲರೂ ಅಷ್ಟೇ. ಅದೊಂದು ನೋಡಬೇಕಂತ ಒಂದು ಆಸೆ ಇದೆ, ನೋಡೋಣ ಎಂತ ಆಗುತ್ತೆ ಅಂತೇಳಿ.
ಯಾವುದಕ್ಕೋಸ್ಕರ ನಿಮ್ಗೆ ಬಿಜೆಪಿ ಗೆಲ್ಬೇಕಂತ ಅನ್ಸುತ್ತೆ?
ಬಿಜೆಪಿ ಅಂದರೆ ನಮಗೆ ಮೊದಲಿನಂದ್ರೂ ಭಾರಿ ಹೆಲ್ಪ್ ಮಾಡ್ಯಾರ ಅವರು. ಈ ಸೊಸೈಟಿ ಅಕ್ಕಿ ಮತ್ತು ಸೀಮೆಎಣ್ಣೆ, ರೇಷನ್ ಇದ್ರದ್ದು ಇದೆಲ್ಲ ಪ್ರತಿಯೊಂದಕ್ಕೂ ಭಾರಿ ಒಂದು ಹೆಲ್ಪ್ ಮಾಡ್ಯಾರೆ, ಇಲ್ಲ ಅಂತ ಹೇಳಲ್ಲ. ನಾನು ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ನೋಡಿ, ನಮ್ಮ ಇದು ಇಡೀ ಗ್ರಾಮನೇ ಹಾಳಾಗೋಯ್ತು. ನಿಜ ಹೇಳ್ತೀನಿ. ಪ್ರತಿಯೊಂದು ಒಂದು ತರಕಾರಿ ತಗೊಳ್ಬೇಕಾರೆ, ಸಾಮಾನು ತಗೊಬೇಕಾರೆ, ಅಕ್ಕಿ ತಗೊಬೇಕಾರೆ ಎಲ್ಲದಕ್ಕೂ ಪ್ರತಿಯೊಂದು ರೇಟ್ ಜಾಸ್ತಿ ಆಯಿತು. ಅದಕ್ಕೆ ಹೊಣೆ ಯಾರು ಯಾರು ಕೊಡ್ತಾರೆ ಅದು ತಿಳ್ಕೊಬೇಕಲ್ಲ. ಈಗ ನಾವು ಕೂಲಿ ಕೆಲಸ ಮಾಡೋರು, ಈಗ 500 ರೂಪಾಯಿ 600 ರೂಪಾಯಿ ಸಂಬಳ ನಮಗೆ. ಹಾಂ, ಅಲ್ಲಿ 500 ರೂಪಾಯಿ ನೋಡಿದ್ರೆ ನಮಗೇನು ಸಿಗುತ್ತೆ ಅಲ್ಲಿ? ಏನೂ ಸಿಗಲ್ಲ. ನನಗೆ ಮೇನ್ ಅಂದರೆ ಸೊಸೈಟಿ ಅಕ್ಕಿ ನಿಲ್ಸಿರಿ ಅಂತಾಗೆ ಸೊಸೈಟಿ ನಿಲ್ಸಿದ್ದು ಕಾಣಬೇಕು ಅಷ್ಟೇ ತಾನೇ.
ಹೆಂಗಿದೆ ಎಲೆಕ್ಷನ್ ನಿಮ್ಮ ಕಡೆ?
ನಮ್ಮ ಕಡೆ ಚೆನ್ನಾಗಿದೆ ಎಲೆಕ್ಷನ್.
ಯಾವ ಪಾರ್ಟಿ ಮುಂದೆ ಇದೆ?
ಅದು ಗೊತ್ತಿಲ್ಲ ಸರ್ ನಮಗೆ, ಯಾವ ಪಾರ್ಟಿ ಮುಂದೆ ಇದೆ ಅಂತ ನಮಗೇನು ಗೊತ್ತು.
ನೀವು ಓಟ್ ಹಾಕ್ಬೇಕಾದ್ರೆ ಹೆಂಗ್ ಓಟ್ ಹಾಕ್ತೀರಿ? ನಿಮ್ಗೆ ಯಾರು ಒಳ್ಳೇದು ಮಾಡಿದಾರೆ ಅಂತ ಓಟ್ ಹಾಕ್ತೀರಾ ಅಥವಾ ಯಾರು ನಿಂತಿದ್ದಾರೆ ಅಂತ ಓಟ್ ಹಾಕ್ತೀರಾ?
ಯಾರು ಒಳ್ಳೇದು ಮಾಡಿದ್ದಾರೆ, ಯಾರು ವ್ಯಕ್ತಿ ಚೆನ್ನಾಗಿದೆ ನೋಡಿ ಓಟ್ ಹಾಕೋದು.
ಈಗ ರಾಜ್ಯ ಸರ್ಕಾರ 2000 ದುಡ್ಡು, ಗೃಹಲಕ್ಷ್ಮಿ, ಫ್ರೀ ಕರೆಂಟು ಇದನ್ನೆಲ್ಲ ಕೊಡ್ತಾ ಇದೆ.
ಹ್ಞೂ ಹ್ಞೂ ಎಲ್ಲ ಕೊಡ್ತಾರೆ,
ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ?
ಎಲ್ಲ ಕೊಡ್ತಿದ್ದಾರೆ, ನಮ್ಮ ಒಳ್ಳೇದಕ್ಕೆ ಕೊಡ್ತಿದ್ದಾರೆ. ಇನ್ನು ಮುಂದೆನೂ ಅದೇ ಥರ ನಮ್ಮ ಬಡವ್ರಿಗೆ ಹೆಲ್ಪ್ ಆಗಬೇಕು ಅಂತ ನಮ್ಮ.
ಬಡವರಿಗೆಲ್ಲ ಒಳ್ಳೇದಾಗ್ಬೇಕಂದ್ರೆ ಯಾರು ಗೆದ್ದು ಬಂದ್ರೆ ಒಳ್ಳೆ ಅನ್ಸುತ್ತೆ ನಿಮಗೆ? ಇದಕ್ಕಿಂತ ಮುಂಚೆ ಗೆದ್ದು ಬಂದಂಥವ್ರು ನಿಮ್ಗೆಲ್ಲ ಕೆಲಸ ಮಾಡ್ಕೊಟ್ಟಿದಾರಾ?
ಹಾಂ, ಇಲ್ಲ, ನಮಗೇನು ಕೆಲಸ ಮಾಡಿಕೊಟ್ಟಾರೆ, ಕೊಟ್ಟಿಲ್ಲ ಅಂತ ಇಲ್ಲ, ಇಷ್ಟೆಲ್ಲ ಹೆಲ್ಪ್ ಮಾಡಿರಲ್ಲ.
ಇನ್ನು ಗೊತ್ತಿಲ್ಲ. ಯಾರು ಬೇಕಾದ್ರೆ ಬರಲಿ, ಯಾರು ಬಂದ್ರೂ ಎಲ್ಲ ಒಂದೇ. ಅವ್ರು ಬಂದರೂ ಒಂದೇ, ಕಾಂಗ್ರೆಸ್ ಬಂದರೂ ಒಂದೇ, ಬಿಜೆಪಿ ಬಂದರೂ ಒಂದೇ. ಯಾರು ಬಡವ್ರ ಕಷ್ಟ ಯಾರು ಕೇಳೋದಿಲ್ಲ. ಏನೋ ಅರ್ಜೆಂಟಿಗೆ ಏನೋ ಹೆಲ್ಪ್ ಮಾಡಿರ್ಬೋದು, ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಿಲ್ಲ. ಆದರೆ ಎಲ್ಲ ಒಂದೇ.
ಅರ್ಜೆಂಟಿಗೆ ಒಳ್ಳೇದು ಮಾಡಬೇಕು ಅಥವಾ ಬಡವರಿಗೆ ಒಳ್ಳೇದು ಮಾಡ್ಬೇಕಂದ್ರೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮಗೆ?
ಅದು ನಮ್ಗೆ ಗೊತ್ತಿಲ್ಲ, ಯಾವ ಪಕ್ಷ ಬರುತ್ತೆ ಬಿಡುದು.
Varicose vein Ayurved care Sringeri. ತಾವೇ ಆವಿಷ್ಕರಿಸಿದ ಆಯುರ್ವೇದ ಔಷಧಿಯ ಚಿಕಿತ್ಸೆಯ ಮೂಲಕ ಸಾವಿರಾರು ರೋಗಿಗಳನ್ನು ಆಪರೇಷನ್ ರಹಿತವಾಗಿ ಕಡಿಮೆ ಸಮಯದಲ್ಲಿಯೇ ಯಾವುದೇ ಅಡ್ಡ ತೊಂದರೆ ಇಲ್ಲದೆ ಗುಣಮುಖರನ್ನಾಗಿಸಿರುವ ಹೆಮ್ಮೆ ಇವರದ್ದು. ಡಾಕ್ಟರ್ ಉರಾಳ್ಸ್ ವೆರಿಕೋಸ್ ವೈನ್ ಆಯುರ್ವೇದ ಚಿಕಿತ್ಸಾಲಯ ಈಗ ಮೈಸೂರು, ಬೆಂಗಳೂರು, ಪುಣೆ ಹಾಗೂ ಮಂಗಳೂರಿನಲ್ಲಿಯೂ ಕೂಡ ಲಭ್ಯವಿದೆ.
ಸರ್, ಎಲೆಕ್ಷನ್ ಹತ್ರ ಬರ್ತಿದೆ, ಹೆಂಗಿದೆ ಎಲೆಕ್ಷನ್ ವಾತಾವರಣ?
ಸರ್, ನಮ್ಮ ಕಡೆ ಕಾಂಗ್ರೆಸ್ ಚೆನ್ನಾಗಿದೆ.
ಕಾಂಗ್ರೆಸ್ ಪಕ್ಷ ಬರಬೇಕು, ನಮ್ಮದು ಊರು ಉದ್ಧಾರ ಆಗಬೇಕು, ರಾಜ್ಯ ಒಳ್ಳೆಯದಾಗಬೇಕು. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಹಿಂದಿನಿಂದನೂ ಒಳ್ಳೆಯ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಜನರಿಗೆ, ಬಡ ಜನರಿಗೆ ಒಳ್ಳೆಯದಾಗತ್ತೆ ಕಾಂಗ್ರೆಸ್ ಸರ್ಕಾರ ಬಂದರೆ. ಸಿದ್ದರಾಮಯ್ಯ ಅವರು ಹಿಂದಿನಿಂದ ನಡ್ಕೊಂಡು ಯಾವುದೇ ಒಂದು ಮಾತನ್ನು ಸುಳ್ಳಾಡಿಲ್ಲ, ಪ್ರಾಮಾಣಿಕತೆ ನಡ್ಕೊಂಡಿದ್ದಾರೆ. ಅದನ್ನು ಸಿದ್ದರಾಮಯ್ಯ ಬರಬೇಕು ನಮಗೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬೇಕು ನಮಗೆ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಬಗ್ಗೆ
ಕೊಟ್ಟಿದ್ದಾರೆ, 5 ಸ್ಕೀಮ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರದಿಂದ. ಸಿದ್ದರಾಮಯ್ಯ ಕೊಟ್ಟು ಮತ್ತೆ ಯಾವತ್ತೂ ಕೊಟ್ಟು ಮತ್ತೆ ತಪ್ಪಿಲ್ಲ ಅವರು. ಬಡ ಜನರನ್ನು ಮತ್ತು ರಾಜ್ಯ ಜನತೆಯನ್ನು ಯಾರನ್ನು ಕೂಡ ಭೇದ ಭಾವ ಇಲ್ಲದೆ ನೋಡ್ಕೊಳ್ತಾರೆ, ಸಿದ್ದರಾಮಯ್ಯ ನೋಡ್ಕೊತಿದ್ದಾರೆ. ಬೇರೆ ಪಕ್ಷದವರಾಗಿ ರಾಜ್ಯಕ್ಕೆ ಕುತಂತ್ರ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಸರ್ಕಾರ, ನಮ್ಮ ಸರ್ಕಾರ ಬರಬೇಕು, ನಾವು ಇಷ್ಟಪಡ್ತೀವಿ.
ಗ್ಯಾರಂಟಿ ಸ್ಕೀಮ್ಗಳನ್ನ ಕೂಡ ಕೊಡೋದಕ್ಕೆ ಹೋಗಿ ಬೇರೆ ಕೆಲಸಗಳು ಯಾವುದು ಆಗ್ತಿಲ್ಲ, ಅಭಿವೃದ್ಧಿ ದುಡ್ಡಿಲ್ಲ.
ಇಲ್ಲ, ಆಗ್ತಾ ಉಂಟು, ಆಗ್ತಾ ಉಂಟು. ಅದು ಜನಗಳು ವಿನಾಕಾರಣ ಕುತಂತ್ರ ಮಾಡ್ತಾರೆ ಬಿಟ್ಟರೆ ಬೇರೆ ಪಕ್ಷದವರು. ಬಟ್ ಸಿದ್ದರಾಮಯ್ಯ ಸರ್ಕಾರ ಯಾವುದೂ ಹಿಂಬಾಲ ಆಗಿಲ್ಲ, ಎಲ್ಲ ಕೆಲಸ ಚೆನ್ನಾಗಿ ಆಗ್ತಾ ಉಂಟು. ಒಳ್ಳೆ ರೀತಿಯಲ್ಲಿ ನಡೆಸ್ತಿದ್ದಾರೆ ಕೆಲಸ ಸರ್ಕಾರನ.
ಇಲ್ಲಿನ ಅಭ್ಯರ್ಥಿಗಳ ಬಗ್ಗೆ ಹೇಳೋದಾದ್ರೆ
ನಮಗೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ನಿಂತ್ಕೊಂಡಿದ್ದಾರೆ. ಅವರನ್ನು ಈ ಸಲ ನಾವು ವಿನ್ ಮಾಡೇ ಮಾಡ್ತೀವಿ.
ಜಯಪ್ರಕಾಶ್ ಹೆಗ್ಡೆ ಅವರು ಪ್ರಾರಂಭದಲ್ಲಿ ಜನತಾದಳದಲ್ಲಿದ್ದರು, ಕಾಂಗ್ರೆಸ್ಸಿಗೆ ಬಂದರು, ಬಿಜೆಪಿಗೆ ಹೋದ್ರು, ಕಾಂಗ್ರೆಸ್ಸಿಗೆ ಹೋದ್ರು.
ಹೌದು, ಅವರಿಗೆ ಫಸ್ಟ್ ದಳದಲ್ಲಿ ಅವ್ರನ್ನ ಬೆಂಬಲ ಪಡೆದು ಅವ್ರನ್ನ ಲಾಸ್ಟ್ ತಿರಸ್ಕಾರ ಮಾಡಿದ್ರು. ಬಿಜೆಪಿ ಕೂಡ ಅವ್ರನ್ನ ಬಳಸ್ಕೊಂಡು ಅವ್ರನ್ನ ಲಾಸ್ಟ್ ತಿರಸ್ಕಾರ ಮಾಡಿದ್ರು ಜಯಪ್ರಕಾಶ್ ಹೆಗಡೆಯವ್ರನ್ನ. ಅವ್ರು ಬೇಸ್ ಲಾಸ್ಟ್ ಮತ್ತೆ ಕಾಂಗ್ರೆಸ್ ಪಕ್ಷ ಬಂದಿದ್ದಾರೆ. ಒಳ್ಳೆ ವ್ಯಕ್ತಿ,
ಚುನಾವಣೆ ಮುಗಿದ ಮೇಲೆ ಜಯಪ್ರಕಾಶ್ ಹೆಗ್ಡೆ ಅವರು ಯಾವ ಪಕ್ಷದಲ್ಲಿ ಇರ್ತಾರೆ ಅಂತ ಹೇಳಿ ಗೊತ್ತಿಲ್ಲ ಅಂತ.
ಕಾಂಗ್ರೆಸ್ಲೇ ಇರ್ತಾರೆ, ಪಕ್ಷ ಬಿಟ್ಟು ಹೋಗಲ್ಲ. ಅವರನ್ನು JDS ಮತ್ತು BJP ಅವರು ಅವ್ರನ್ನ ಬಳಸ್ಕೊಂಡು ಅವರಿಂದ ಉಪಯೋಗ ಪಡ್ಕೊಂಡು ಬಿಟ್ಟು ಅವರಿಗೇನು ಒಳ್ಳೇದು ಮಾಡಿಲ್ಲ. ಅದನ್ನು ಅವ್ರಿಗೆ ಬೆಸತ್ತು ಮತ್ತು ಕಾಂಗ್ರೆಸ್ ಪಕ್ಷ ಬಂದಿದ್ದಾರೆ.
ಮುಂದಿನ ಪ್ರಧಾನಮಂತ್ರಿಯಾಗಿ ನೀವು ಯಾರನ್ನು ನೋಡೋದಕ್ಕೆ ಇಷ್ಟಪಡ್ತೀರಿ?
ರಾಹುಲ್ ಗಾಂಧಿ ನೋಡ್ತೀವಿ.
Thank you sir.
ಏನು ಮಾಮೂಲಂತೆ ನಡೀತಾ ಇದೆ, ಏನು ಭಾರಿ ವಿಶೇಷ ಏನು ಕಾಣ್ತಿಲ್ಲ. ಅದೇ ಅದೇ
ಎರಡೂ ಪಕ್ಷ ನೋಡಿದಾಗ ನಿಮಗೆ ಯಾವ ಪಕ್ಷ ಮುಂದೆ ಇದೆ ಅಂತ ಅನ್ಸುತ್ತೆ ಜನಗಳ ಬೆಂಬಲ ಅಂತ ಪಡೆಯೋದ್ರಲ್ಲಿ?
ಏನು ಗೊತ್ತಾಗ್ತಿಲ್ಲಪ್ಪ, ಕೊಪ್ಪ ಅಂತೂ ಗೊತ್ತಾಗಲ್ಲ.
ಎರಡು ಎರಡು ಒಟ್ಟಿಗಿದೆ, ಎರಡು ಬಿಡಲ್ಲ.
ಯಾರೂ ಬಾಯಿ ಬಿಡಲ್ಲ.
ಜಯಪ್ರಕಾಶ್ ಹೆಗ್ಗಡೆ ಒಳ್ಳೆಯವರು, ಕೋಟ ಶ್ರೀನಿವಾಸ ಪೂಜಾರರು ಒಳ್ಳೆಯವರೇ. ಯಾರು ಯಾರಿಬ್ಬರಲ್ಲಿ ಯಾರು ಬಂದರೂ ನಮಗೆ ಒಳ್ಳೆಯವರೇ, ಅದರಲ್ಲಿ ಅನುಮಾನ.
ಇದ್ದೀವಿ.
ಎರಡೂ ಪಾರ್ಟಿಯ MP candidate ಬಗ್ಗೆ ಹೇಳೋದಾದ್ರೆ?
ಅದೇ ನಾವು ಕನ್ಫ್ಯೂಸ್ ಆಗ್ತಾರೆ ಇಬ್ಬರು ಅವರೇ ಹಾಗೆ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಹೇಳೋದು?
ಗ್ಯಾರಂಟಿ ಸ್ಕೀಮ್ ಬಿಟ್ಟಿದ್ರಲ್ಲಿ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಇದರಲ್ಲಿ ಜನ ಹೇಗೆ ಓಟ್ ಹಾಕ್ತಾರೆ ಹೇಳಲಿಕ್ಕೆ ಬರೋದಿಲ್ಲ.
ಗ್ಯಾರಂಟಿ ಸ್ಕೀಮ್ಗೆ ಹಣ ಹೊಂದ್ಸೋದಕ್ಕೆ ಹೋಗಿ ಬೇರೆ ಡೆವಲಪ್ಮೆಂಟ್ ವರ್ಕ್ಗಳಿಗೆ ಅನುದಾನ ಇಲ್ಲ ಅಂತ ಹೇಳಿ ಜನ ಮಾತಾಡ್ತಾರೆ.
ನಿಜ, ಖಂಡಿತ.
ಈಗ ಖಂಡಿತ ಅದೇ ಹೇಳ್ತಾರೆ, ಇದೆ ಹಾಗೆ ವಿಚಾರಗಳಿದ್ದಾವೆ.
ಮುಂದಿನ ಪ್ರಧಾನಿಯಾಗಿ ಯಾರನ್ನು ನೋಡೋದಕ್ಕೆ ಇಷ್ಟಪಡ್ತೀರಿ?
ಈಗ ಈಗ ಎಲ್ಲ ಹೇಳ್ತಾ ಇದ್ದಾರೆ, ಎಲ್ಲ ಜನ ನಿರೀಕ್ಷೆ ಹಾಗೇ ಇದೆ, ಇನ್ನೂ ಹೇಳಲಿಕ್ಕೆ ಬರೋದಿಲ್ಲ. ಹಾಗೆ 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 ಹಾಗೆ.
ಸರ್, ಎಲೆಕ್ಷನ್ ಹೇಗಿದೆ ಕೊಪ್ಪದಲ್ಲಿ?
ಕೊಪ್ಪದಲ್ಲಿ ಸ್ವಲ್ಪ ಈಗ ಇನ್ನೂ ಸದ್ಯಕ್ಕೀಗೇನು ಅಷ್ಟು ಚುರುಕಾಗಿಲ್ಲ, ಯಾಕಂದರೆ ಹೆಚ್ಚಿಗೆ ಬ್ಯಾನರು ಅದು ಇದು ಇಲ್ಲದೇ ಇರೋದ್ರಿಂದ ಈಗ ಚುರುಕಾಗ್ತಾ ಇದೆ, ಜನ ಇದಾಗ್ತಾ ಇದ್ದಾರೆ. ಈಗ ಮನೆಗೆ ಮನೆಗೆ ಬಂದು ಮಾಹಿತಿ ಕೊಡ್ತಾ ಇದ್ದಾರೆ ಎಲ್ಲ ಪಕ್ಷದ.
ಎರಡೂ ಪಾರ್ಟಿಯ MP ಕ್ಯಾಂಡಿಡೇಟ್ ನೋಡಿದಾಗ ನಿಮಗೆ ಯಾರು ಬೆಟರ್ ಅಂತ ಅನ್ಸುತ್ತೆ?
ಹಾಂ, ನಾವು ಶ್ರೀನಿವಾಸ್ ಪೂಜಾರನ್ನೇ ಪ್ರಿಫರ್ ಮಾಡ್ತೀವಿ.
ಯಾವ ವಿಚಾರಕ್ಕೆ ಶ್ರೀನಿವಾಸ್ ಪೂಜಾರಿ?
ಅವರೇನು ಇದು ಅಂತಲ್ಲ, ಕೆಟ್ಟವರು ಅಂತಲ್ಲ, ಬಟ್ ಶ್ರೀನಿವಾಸ್ ಪೂಜಾರರು ಒಳ್ಳೆಯವರು, ಮೋದಿಯವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ನಮ್ಮ ಅಭಿಪ್ರಾಯ.
ಇದಕ್ಕಿಂತ ಮುಂಚೆ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ MP ಆಗಿದ್ರು, ಕಾರ್ಯಕರ್ತರ ಕೈ ಸಿಗ್ಲಿಲ್ಲ, ಜನಗಳಿಗೆ ಒಟ್ಟಿಗೆ ಬೆರೆದಿಲ್ಲ, ಅದಕ್ಕೋಸ್ಕರ ಗೋಬ್ಯಾಕ್ ಶೋಭಾ ಅಂತ ಹೇಳಿ ಕಳಿಸಿದ್ರು.
ಹಾಂ, ನಿಜ ನಿಜ, ಹೌದು.
ಇದು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಎಫೆಕ್ಟ್ ಆಗ್ಬೋದು ಇಲ್ಲಿ?
ಅದು ಏನು ಆಗಲಿಕ್ಕಿಲ್ಲ, ಯಾಕಂದ್ರೆ ಶ್ರೀನಿವಾಸ ಪೂಜಾರಿ ಕ್ಯಾಂಡಿಡೇಟ್ ಆಗಿದ್ದರಿಂದ ಶೋಭಕ್ಕನ ವಿಚಾರ ಇಲ್ಲೇನು ಹೆಚ್ಚಿಗೆ ಬರೋದಿಲ್ಲ ಈಗ. ಅಥವಾ ಅವ್ರು ಬರಲಿಲ್ಲ ಮಾಡಲಿಲ್ಲ ಅಂತ ಹೇಳಿ ಅದನ್ನೇನು ಜನ ಕನ್ಸಿಡರ್ ಮಾಡಲ್ಲ. ಏನಿದ್ರು ಸೆಂಟ್ರಲ್ ಗೌರ್ಮೆಂಟ್ ಸ್ಟ್ರಾಂಗ್ ಆಗಿರಬೇಕು ಅಂತ ಒಂದು ಯೋಚನೆ ಮಾಡ್ತಾರೆ.
ಬಿಜೆಪಿ ಜೆಡಿಎಸ್ ಮೈತ್ರಿ ಈ ಬಾರಿ ವರ್ಕ್ ಆಗುತ್ತಾ?
ಈ ಕ್ಷೇತ್ರದಲ್ಲಿ ಆಗುತ್ತೆ, ಯಾಕಂದರೆ ಈ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗುತ್ತೆ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಬಗ್ಗೆ?
ಗ್ಯಾರಂಟಿ ಸ್ಕೀಮ್ ಚೆನ್ನಾಗಿದೆ, ಆದರೆ ಅದು ಇನ್ನೂ ಸರಿಯಾದ ರೀತಿ ಫಲಾನುಭವಿಗಳಿಗೆ ಮುಟ್ಟಿಲ್ಲ, ಪ್ರಾಪರಾಗಿ ಮುಟ್ಟಿಲ್ಲ.
ಮುಂದಿನ ಪ್ರಧಾನಿ ಯಾರಾಗಬೇಕಂತ ನೀವು ಇಚ್ಛೆ ಪಡ್ತೀರಿ?
ನಾವು ದೇಶದ ದೃಷ್ಟಿಯಿಂದ ಮೋದಿನೇ ಆಗಬೇಕು ಅಂತ ಇಷ್ಟಪಡ್ತೀವಿ.
ಎನ್ಆರ್ಪುರ ತಾಲೂಕಿನ ಸಮಸ್ಯೆಗಳಿಗೆ ಯಾವ ಅಭ್ಯರ್ಥಿ ಗೆದ್ದು ಬಂದರೆ ಜಾಸ್ತಿ ಸ್ಪಂದನೆಯನ್ನು ಕೊಡ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ನನಗೆ ಶ್ರೀನಿವಾಸ ಪೂಜಾರರು ಗೆದ್ದು ಬಂದರೆ ಸ್ವಲ್ಪ ನಮ್ಮ ಅವರು ಸ್ವಲ್ಪ ಸಜ್ಜನಿಕೆ, ಆಮೇಲೆ ಸಾಧಾರಣ ಅವರು ಬಡ ಕುಟುಂಬದಿಂದ ಬಂದವರಿಗೆ ನಮ್ಮ ಸಮಸ್ಯೆಗೆ ಅವರು ಯಾವುದೇ ರೀತಿದ್ದು ಆ ಥರದ್ದೇನು ಸಮಸ್ಯೆ ಉದ್ಭವ ಆಗಕ್ಕಿಲ್ಲ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಬಾರಿ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಸರ್, ನಮ್ಮ ಮಲೆನಾಡು ಭಾಗದಲ್ಲಿ ಈಗ ನೀವು ಅದೇ ಶಕ್ತಿ ಯೋಜನೆದು ಹೇಳ್ತೀರಿ, ನಮ್ಮಲ್ಲಿ ಇಲ್ಲಿ NR ಪುರದಲ್ಲಿ ಗೌರ್ಮೆಂಟ್ ಬಸ್ಗಳು ಇಲ್ಲ. ಶಕ್ತಿ ಯೋಜನೆದು ಶ್ರೀಶಕ್ತಿದು ಅಲ್ಲ, ಇದ್ರದ್ದು ಬಂದಿದ್ದಾರೆ ಗೃಹಲಕ್ಷ್ಮಿದು, ಅದು ಕೆಲವೊಂದಷ್ಟು ಜನಕ್ಕೆ ಬಂದಿದೆ. ಮನೇಲಿ ಯಾರು ಮೈನ್ ಹೋಲ್ಡರ್ ಇರ್ತಾರೆ ಅವ್ರಿಗೆ ಒಂದು ಬಂದಿದೆ, ಮತ್ತು ಉಳಿದರೆ ಇನ್ನು ಇಬ್ಬರು ಮೂರು ಜನ ಹತ್ತು ಹೊಸದಿಕ್ಕಳು ಇರ್ತಾರೆ, ಅವ್ರಿಗೆ ಸಿಗ್ತಾ ಇಲ್ಲ. ಅದು ಗೊತ್ತಿಲ್ಲ, ಇನ್ನು ಈ ಚುನಾವಣೆ ರಿಸಲ್ಟಿನ ಮೇಲೆ ಗೊತ್ತಾಗುತ್ತೆ ಅದು ಗ್ಯಾರಂಟಿ ವರ್ಕ್ ಆಗಿದೆಯೋ ವರ್ಕ್ ಆಗಿಲ್ಲ, ಅದ್ರ ಮೇಲೆ depend.
Thank you sir.
Thank you.
Lok Sabha ಚುನಾವಣೆ ಹತ್ರ ಬರ್ತಾ ಇದೆ. ನರಸಿಂಹರಾಜಪುರದಲ್ಲಿ ಯಾವ ರೀತಿ ಇದೆ ಸರ್ ಚುನಾವಣಾ?
ನರಸಿಂಹರಾಜಪುರದಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ಸೇ ಇರೋದು. ಕಾಂಗ್ರೆಸ್ಸೇ ಸ್ವಲ್ಪ ಬರ್ಬೋದಂತ ಅಂದಾಜಿದೆ. ಹಂಗಾಗಿ ಕಾಂಗ್ರೆಸ್ ಮೇಲೆ ಸಪೋರ್ಟ್ ಇದೆ.
ಯಾವ ವಿಚಾರವನ್ನು ನೋಡಿಕೊಂಡು ಕಾಂಗ್ರೆಸ್ ಬರಬಹುದು ಅಥವಾ ಕಾಂಗ್ರೆಸ್ಸಿಗೆ ಮತ ನೀಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಮೋದಿದು ಇದು ನೋಡ್ಕೊಂಡು, ಮೋದಿ ಎಲ್ಲ ಮಾರಕ್ಕೆ ಶುರು ಮಾಡ್ಯಾರನ, ಇಂಡಿಯಾದು ಚೆನ್ನಾಗಿರಲಿ ಅಂತ ಎಲ್ಲ ಹಾಳು ಮಾಡಿ ಇಟ್ಯಾರಲ್ಲ, ಅದಕ್ಕೋಸ್ಕರ ಆಗಬಾರ್ದು.